ಇವತ್ತು ನಾನಿಲ್ಲಿ ಸೊಪ್ಪಿನ ಸಾಂಬಾರು ಮತ್ತು ಸೊಪ್ಪಿನ ಪಲ್ಯ ಹಾಗೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಸೊಪ್ಪೆಲ್ಲ ಬಿಡಿಸಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದು ಬಂದು ಎಳ್ಳರ್ವೆ ಸೊಪ್ಪು ಮತ್ತು ಇದು ಬಂದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪಿಗೆ ಈ ಬೇಳೆನ ನೆನೆಸ್ಬಿಟ್ಟು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಈ ಥರ ಮಾಡೋದು. ನೋಡೋಣ, ಇದನ್ನು ಅದ್ರ ಜೊತೆಲೇ ಮಿಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಸಾಂಬಾರಿಗೆ ತುಂಬ ಜಾಸ್ತಿ ಆಗುತ್ತೆ. ಇದೇ ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡ್ತಾ ಇರೋದು. ನಾನು ಇದನ್ನು ಮತ್ತು ಇದನ್ನು ಅಷ್ಟೇ ಹಾಕಿ ಮಾಡ್ತಾಯಿದ್ದೆ, ಬಟ್ ಇವತ್ತು ಇದನ್ನು ಮಿಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಯಾರನ್ನೂ ಕೇಳಿಲ್ಲ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂತ. ಇವಾಗ ನಾನೇ ಟ್ರೈ ಮಾಡಿಬಿಟ್ಟು ನೋಡ್ತೀನಿ. ಹಾಗೆ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಂಬಾರು ಮಾಡೋಕ್ಕೆ ಇಲ್ಲಿ ಟೊಮೊಟೊ, ಸೊಪ್ಪು, ಬೇಳೆ ಮತ್ತು ಖಾರದ ಪುಡಿ, ಅರಿಶಿನ ಪುಡಿ ಇಷ್ಟು ಹಾಕಿದ್ದೀನಿ. ಇದಕ್ಕೆ ಇವಾಗ ನೀರು ಹಾಕ್ಬಿಟ್ಟು ಒಂದು ಮೂರು ವಿಷಲ್ ಹೊಡ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಆಮೇಲೆ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ತೀನಿ, ಆವಾಗ ಸೂಪರಾಗಿ ಟೇಸ್ಟ್ ಬರುತ್ತೆ. ಇದಕ್ಕೆ ಹುಣಸೆ ಹುಳಿನ ಹಿಂಡಿದರೂ ಚೆನ್ನಾಗಾಗುತ್ತೆ, ಬಟ್ ನಾನಿಲ್ಲಿ ಹುಣಸೆ ಹುಳಿ ಹಿಂಡಲ್ಲ. ಯಾಕಂದರೆ ನಾನಿಲ್ಲಿ ಹುಳಿ ಟೊಮೊಟೊನೇ ಯೂಸ್ ಮಾಡ್ತಾ ಇರೋದ್ರಿಂದ ಹುಣಸೆ ಹುಳಿನ ಹಾಕಲ್ಲ. ಮೊದಲೇ ಟೊಮೊಟೊನೇ ಹುಳಿ ಇರುತ್ತೆ, ಮತ್ತು ಅದ್ರ ಮೇಲೆ ಮತ್ತು ಹುಣಸೆ ಹುಳಿ ಹಿಂಡ್ಬಿಟ್ರೆ ಇನ್ನೊಂದಿಷ್ಟು ಹುಳಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಅದನ್ನು ಯೂಸ್ ಮಾಡ್ತಾಯಿಲ್ಲ. ಬನ್ನಿ, ಇಲ್ಲಿ ನಾನಿವಾಗ ಸೊಪ್ಪಿಗೆ ಒಗ್ಗರಣೆ ಹಾಕೋಣ ಅಂಥೇಳಿ ಒಂದು ಕಡೆ ಮತ್ತು ಒಂದು ಕಡೆ ರೊಟ್ಟಿ ಮಾಡೋಣ ಅಂಥೇಳಿ ಇಟ್ಕೊಂಡಿದ್ದೀನಿ. ಇದು ಬಂದು ನೆನ್ನೆ ನೈಟ್ ನಾನು ಮಾಡ್ತಾಯಿದ್ದಿದ್ದು ವೀಡಿಯೋ, ಬಟ್ ಇದು ವೀಡಿಯೋ ಅರ್ಧಕ್ಕೇ ಸ್ಟಾಪ್ ಆಯಿತು. ಯಾಕಂತಂದರೆ ನಾನು ಇಲ್ಲಿ ಮಾ ಅಡುಗೆ ಮಾಡೋಷ್ಟರಲ್ಲಿ ನಮ್ಮ ಮನೆಯಿಂದ ಫೋನ್ ಬಂತು, ಬನ್ನಿ ಹೋಳಿಗೆ ಮಾಡಿದ್ದೀವಿ ಊಟ ಮಾಡ್ಕೊಂಡು ಹೋಗಿ ಅಂಥೇಳಿ. ಅದಕ್ಕೋಸ್ಕರ ಇದನ್ನು ಅರ್ಧಕ್ಕೇ ಬಿಟ್ಬಿಟ್ಟು ಅಲ್ಲೇ ಹೋಗಿ ಬರೀ ಹೋಳಿಗೆ ಅಷ್ಟೇ ತಿನ್ಕೊಂಡು ಬಂದು ಇಲ್ಲಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ಅಲ್ಲಿ ಅವರು ಬಿಡಲೇ ಇಲ್ಲ, ಮತ್ತು ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಮತ್ತು ಇದನ್ನು ಮಾರ್ನಿಂಗ್ ಮಾಡಿದ್ರೆ ಆಯಿತು ಅಂಥೇಳಿ ಇದನ್ನು ಹಾಗೆ ತೆಗೆದಿಟ್ಬಿಟ್ಟಿದ್ದೆ. ಮತ್ತು ಬೆಳಗ್ಗೆ ಎದ್ಬಿಟ್ಟು ರೊಟ್ಟಿ ಮಾಡಿ ಮತ್ತು ಬೆಳಗ್ಗಿನ ಊಟ ಟಿಫಿನ್ಗೆ ಅದು ರೆಡಿ ಆಯಿತು. ಹೀಗೆ ಆಗ್ತಾಯಿರುತ್ತೆ ಕೆಲವೊಂದು ಟೈಮು, ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಇಲ್ಲಿ ಅಡುಗೆ ಮಾಡಿಟ್ಟಿರ್ತೀನಿ, ಅಲ್ಲಿ ಅವರು ಊಟಕ್ಕೆ ಕರೆದಿರ್ತಾರೆ. ಒಂದೊಂದು ಟೈಮ್ ಮುಂಚೆನೇ ಹೇಳಿರ್ತಾರೆ ಅಡುಗೆ ಮಾಡಬೇಡ ಅಂತ. ಕೆಲವೊಂದು ಟೈಮು ಅವ್ರಿಗೆ ಅಲ್ಲಿ ಏನಾದರೂ ಬ್ಯುಸಿ ಆಗಿದ್ದರೆ ಹೇಳಿರಲ್ಲ ಅಷ್ಟೇ. ಇವಾಗ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಸೊಪ್ಪು ಮತ್ತು ಸ್ವಲ್ಪ ಬೇಳೆಗಳನ್ನ ನೆನೆ ಇಟ್ಟಿದ್ದೆ. ಆ ಬೇಳೆಗಳನ್ನ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ತುಂಬ ರುಚಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಇದು. ಬಿಸಿ ಅನ್ನಕ್ಕೂ ತುಂಬ ಚೆನ್ನಾಗಾಗುತ್ತೆ ಮತ್ತು ಬಿಸಿ ರೊಟ್ಟಿಗೂ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಚಪಾತಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಇದು ಮಾಡ್ತಿದ್ದಂಗೆ ನಮ್ಮ ಮನೆಯವ್ರು ಕೂಡ ಮನೆಗೆ ಬಂದರು. ಅವರು ಬಂದು ಸ್ವಲ್ಪ ಹೊತ್ತು ಆಗಿರಲಿಲ್ಲ, ಆವಾಗ ನಮ್ಮ ಅತ್ತಿಗೆ ಫೋನ್ ಮಾಡಿದ್ರು ಮನೆಗೆ ಬರ್ರಿ ಅಂಥೇಳಿ. ಹಾಗಾಗಿ ಇದನ್ನು ನಾನು ಅವ್ರಿಗಷ್ಟೇ ನೀವಷ್ಟೇ ಹೋಗ್ಬಿಟ್ಟು ನನಗೂ ಅಲ್ಲಿಂದ ತೊಗೊಂಡು ಬನ್ನಿ, ನಾನು ಅಷ್ಟರಲ್ಲಿ ರೊಟ್ಟಿ ಮಾಡಿ ಇಟ್ಟಿರ್ತೀನಿ ಅಂತ ಹೇಳಿದೆ. ಬಟ್ ಅವರು ನೀನು ಬಾ ಹೋಗೋಣ ಅಂತ ಕರೆದ್ರು. ಹಾಗಾಗಿ ಇಬ್ಬರು ಹೋಗಿ ಬಂದ್ವಿ. ಇದು ಬೆಳಗ್ಗೆ ನಾನು ಅದೇ ಪಲ್ಯಕ್ಕೇ ರೊಟ್ಟಿ ಮಾಡಿ ಕೊಟ್ಟಿದ್ದು. ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ಆ್ಯಕ್ಚುಲಿ ಕೆಲಸ ಮುಗಿಸ್ತಾ ತುಂಬ ಲೇಟಾಗೋಯಿತು. ಈ ವಿಡಿಯೋನ ನಿನ್ನೆನೇ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ತುಂಬ ಜನ ಕೇಳ್ತಾ ಇರೋ ಒಂದು ಕಾಮನ್ ಕ್ವೆಶನ್ ಏನಾಗ್ಬಿಟ್ಟಿದೆ ಅಂದರೆ, ನನಗೆ ಇತ್ತೀಚೆಗೆ ಏನೇ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಲಿ, ಒಂದು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡಲಿ, ಅಕಸ್ಮಾತ್ ಲೈವಿಗೆ ಬರಲಿ, ಎಲ್ಲರೂ ಕಾಮನಾಗಿ ಕೇಳೋ ಪ್ರಶ್ನೆ ಏನಾಗ್ಬಿಟ್ಟಿದೆ ಅಂದರೆ, are you pregnant, are you pregnant ಅಂತ ತುಂಬ ಜನ ಕೇಳಿದ್ರಿ. ಅದನ್ನು ಲೈವ್ ಮಾಡಿದಾಗ ನಾನು ಹೇಳಿದ್ದೆ ನಿನ್ನೆನೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಬಟ್ ನಿನ್ನೆ ವಿಡಿಯೋ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಏನೋ ಒಂದು ತೊಂದರೆಯಿಂದ ನನಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಒಬ್ಬರು ಮಾತ್ರ ಕಮೆಂಟ್ ಹಾಕಿದ್ರು ಅಂತ ಅನಿಸತ್ತೆ, ನೀವು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ರಿ, ಇವತ್ತು ಮಾಡಿಲ್ಲ ಅಂಥೇಳಿ. ತುಂಬ thanks ಎಲ್ಲರೂ ಇಷ್ಟೊಂದು ಸಪೋರ್ಟ್ ಮಾಡಿ ಮತ್ತು ಇಷ್ಟೊಂದು ಪ್ರೀತಿ ಕಾಳಜಿ ಎಲ್ಲ ವಹಿಸ್ತಾ ಇದ್ದೀರಾ. ನನಗಂತೂ ತುಂಬ ಖುಷಿ ಆಗತ್ತೆ. ಹಾಗಾಗಿ ಏನಾದರೂ ಆಗಲಿ ಅದ್ರ ಬಗ್ಗೆ ಮಾತಾಡ್ಬಿಡೋಣ ಅಂಥೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಒಂದು ನಿಮಿಷ, ಪ್ರೆಗ್ನೆಂಟಾ ಪ್ರೆಗ್ನೆಂಟಾ ಅಂತ ಕೇಳ್ತಾ ಇದ್ದೀರಲ್ವ, ಆ ವಿಷಯದ ಬಗ್ಗೆನೇ ಇವತ್ತು ಮಾತಾಡೋಣ ಅಂತ ಅಂದ್ಕೊತಿದ್ದೀನಿ. ನಾನು ಸ್ಟಾರ್ಟಿಂಗೇ ವಿಷಯಕ್ಕೆ ಬಂದುಬಿಡ್ತೀನಿ. ಪ್ರೆಗ್ನೆಂಟ್ ಅಂತ ಏನೂ ಇಲ್ಲ. ತುಂಬ ಜನ ನೀವು ಪ್ರೆಗ್ನೆಂಟು ಪ್ರೆಗ್ನೆಂಟು ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಹಾಕ್ತಾಯಿದ್ರಿ. ನನಗೆ ತುಂಬ ಖುಷಿ ಆಗುತ್ತೆ ನಿಮ್ಮ ಆ ಥರದ್ದು ಕಮೆಂಟ್ಸ್ಗಳೆಲ್ಲ ನೋಡಿದ್ರೆ. ನಾನು ಅವತ್ತು ಲೈವಿಗೆ ಬಂದಾಗೂ ಅಷ್ಟೇ, ನೀವು ಒಳ್ಳೆ ಸಿಹಿ ಸುದ್ದಿನೇ ಹೇಳ್ತೀರಾ ಅಂತ ಕಾಯ್ತಾ ಇರ್ತೀವಿ ನಾವು ಅಂತ. ಏನು ಮಾಡೋಕ್ಕಾಗಲ್ಲ, ಬೇಜಾರಿನ ವಿಷಯನೇ. ನಾನು ಪ್ರೆಗ್ನೆಂಟ್ ಅಲ್ಲ. ಅಕಸ್ಮಾತಾಗಿ ನಾನೇನಾದರೂ ಆ ಥರ ಕನ್ಸೀವ್ ಆದರೆ ಫಸ್ಟ್ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋದು. ತುಂಬ ಜನ ಕಾಯ್ತಾ ಇದ್ದೀರಾ, ನೀವಿಬ್ಬರೇ ಇರ್ತೀರಾ, ಮನೆಯೂ ಆಯಿತು ಎಲ್ಲ ಆಯಿತು, ಒಂದು ಮಗು ಮಾಡ್ಕೊಳ್ಳಿ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ನನಗೂ ಆಸೆ ಇದೆ, ನೋಡೋಣ ಮುಂದೆ. ದೇವರು ಕೊಟ್ಟರೆ ಇಸ್ಕೊಳ್ಳೋದೇನೆ, ಏನೂ ಮಾಡೋಕ್ಕಾಗಲ್ಲ. ಕೆಲ್ ಎಲ್ಲನೂ ಸಿಕ್ಬಿಟ್ರೆ ಅವರು ಒಂಥರ ದೇವರು ಮನುಷ್ಯರುಗಳಾಗ್ಬಿಡ್ತಾರೆ ಅಂತ ದೇವರು ಎಲ್ಲನೂ ಕೊಟ್ಟಾಗ ಏನಾದರೂ ಒಂದು ಕೊರತೆನ ಇಟ್ಟೇ ಇಟ್ಟಿರ್ತಾನಂತೆ. ಹಾಗೆ ಮತ್ತು ಎಲ್ಲನೂ ಕೊಟ್ಬಿಟ್ರೆ ದೇವ್ರನ್ನ ಬೈಯೋರು ಯಾರೂ ಇರಲ್ಲ ಅಂತ. ಅದಕ್ಕೋಸ್ಕರ ಮತ್ತು ಅದ್ರ ಬಗ್ಗೆ ನಾನೇನು ಜಾಸ್ತಿಯಾಗಿ ಚಿಂತೆ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ.
ಆದರೆ ಆಗಲಿ, ಇಲ್ಲ ಅಂದರೆ ಇಲ್ಲ ಅನ್ನೋ ಥರ ಅಷ್ಟೇ. ಅದ್ರ ಬಗ್ಗೆ ಅಷ್ಟೊಂದು ಆಸೆ ಇದೆ ಅಂತಲೂ ಅಲ್ಲ, ಆಸೆ ಇಲ್ಲ ಅಂತಲೂ ಅಲ್ಲ. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ ಅಂತ ಮಾತ್ರ ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದು ಅಷ್ಟೇ, ಬಿಟ್ಟರೆ ಮತ್ತಿನ್ನೇನು ಅಲ್ಲ. ಮತ್ತು ವಿಡಿಯೋ ಮಾಡೋಕ್ಕಾಗಿಲ್ಲ, ಏನು ತುಂಬ ಬ್ಯುಸಿ, ನೀನೇನು I A S ಆಫೀಸರಾ, ಹಾಗೆ ಹೀಗೆ ಅಂತೆಲ್ಲ ತುಂಬ ಜನ, ಒಂದು ಸ್ವಲ್ಪ ಜನ, ತುಂಬ ಜನ ಅಲ್ಲ, ಸ್ವಲ್ಪ ಜನ ಕಮೆಂಟ್ ಹಾಕ್ತಾಯಿದ್ದೀರ. ನಾನು ನಾನು ಯಾವಾಗ ಹೇಳಿದೆ ಅಂತಲೇ ಗೊತ್ತಿಲ್ಲ, ಲೈವಲ್ಲಿ ಯಾವಾಗ ನಾನು ಬ್ಯುಸಿ ಇರ್ತೀನಿ ಅಂತ ಹೇಳಿದ್ದೀನಿ ಅಂತಲೇ ಗೊತ್ತಿಲ್ಲ. ನಾನು ಹೇಳಿದ್ದು ನಾನು ಬ್ಯುಸಿ ಅಲ್ಲ, ನಮ್ಮ ಮನೆಯವ್ರು ಬ್ಯುಸಿಯಾಗಿರ್ತಾರೆ, ಅವರು ಸಿಗಲ್ಲ ಅಂತ ಹೇಳಿದ್ದು. ನಾನು ಬ್ಯುಸಿಯಾಗಿರ್ತೀನಿ ಅಂತ ಅಲ್ಲ, ನಾನು ಮನೇಲೇ ಇರ್ತೀನಿ, ಎನಿ ಟೈಮ್ ಫ್ರೀಯಾಗೇ ಇರ್ತೀನಿ. ನಾನು ಬ್ಯುಸಿ ಇರ್ತೀನಿ ಅಂತ ನಾನು ಯಾವತ್ತೂ ಹೇಳಲ್ಲ. ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ ಬಿಟ್ಟರೆ ನಾನೇನೋ ಬೇರೆ, ನೀವು ನೋ ನನ್ನ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಬೇರೆ ಏನು ಕೆಲಸಕ್ಕೂ ಹೋಗಲ್ಲ, ಬೇರೆ ಏನು ಕೆಲಸ ಮಾಡೋದು ಇಲ್ಲ. ಮನೇಲಿರೋ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಅದನ್ನು ಎಡಿಟಿಂಗ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾಯಿರ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಕೆಲಸ ಮಾಡಲ್ಲ. ಅದನ್ನೇ ನಾನು ಫುಲ್ಲು ಬ್ಯುಸಿ ಹಾಗೆ ಹೀಗೆ ಅಂತ ಏನಲ್ಲ. ನನ್ನ ಇಷ್ಟಪಡೋರು ಒಂದು ಸ್ವಲ್ಪ ಜನ ನನ್ನ ಒಂದು ನನಗೆ ಒಳ್ಳೆಯದಾಗೋದನ್ನೇ ಬಯಸ್ತಾ ಇದ್ದೀರಾ, ಅದೊಂದು ತುಂಬ ಖುಷಿ ಆಗುತ್ತೆ ನನಗೆ. ನೀವೆಲ್ಲ ಆ ಥರ ಸಪೋರ್ಟ್ ಮಾಡೋದು, ನೀವು ಒಳ್ಳೆ ವಿಷಯ ಹೇಳಿ ಅಂತಲೇ ನಾವು ಕಾಯ್ತಾ ಇದ್ದೀವಿ ಅನ್ನೋದು, ಅದೆಲ್ಲ ನನಗೊಂಥರ ಖುಷಿ ಆಗುತ್ತೆ ಆ ಥರದ್ದೆಲ್ಲ ನೋಡಿದ್ರೆ. ಆಮೇಲೆ ಯೂಟ್ಯೂಬ್ ವಿಡಿಯೋ ಮಾಡಿ, ನೀವು ಫುಲ್ಲು ವ್ಲಾಗ್ ಮಾಡಿ, ಅಣ್ಣನ ಜೊತೆ ಮಾಡಿ ವಿಡಿಯೋ ಅಂತೆಲ್ಲ ಸಪೋರ್ಟ್ ಮಾಡ್ತಾ ಇರ್ತೀರ, ನನಗೆ ಅದು ತುಂಬ ಖುಷಿ ಆಗುತ್ತೆ. ಅಂದರೆ ಕೆಲವೊಂದಿಷ್ಟು ಬೇಡದೇ ಇರೋದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಕೆಡಿಸ್ಕೋಬಾರ್ದು ಅಂತ ಅಂದ್ಕೊಳ್ತಿರ್ತೀನಿ. ಮತ್ತು ಬೇರೆಯವ್ರಿಗೂ ಅಡ್ವೈಸ್ ಮಾಡ್ತಾಯಿರ್ತೀನಿ, ಯಾರಾದರೂ ತುಂಬ ತಲೆ ಕೆಡಿಸ್ಕೊಂಡಿದ್ರೆ ನೀವು ಆ ಥರ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಈ ಥರ ಇರಿ, ಹಾಗೆ ಹೀಗೆ ಅಂತ. ಆದರೆ ನಾನೇ ಒಂದೊಂದು ಸಲ ತುಂಬ ತಲೆ ಕೆಡಿಸ್ಕೊಂಡಿರ್ತೀನಿ ಕೆಲವೊಂದು ವಿಚಾರಕ್ಕೆ. ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಇಷ್ಟು ದಿನ ಸ್ವಲ್ಪ. ಮತ್ತು ನಾನು ಏನಾಗ್ಬಿಡತ್ತಂದರೆ ಹೇಳಿರ್ತೀನಿ ಮತ್ತು ನೆಕ್ಸ್ಟ್ ಡೇನೇ ವೀಡಿಯೋ ಹಾಕೋಕ್ಕಾಗಿರಲ್ಲ. ಇನ್ನೊಂದು ಸಲ ಹೇಳಲೇಬಾರ್ದು ಅನ್ನೋ ಥರ ಇತ್ತೀಚಿಗೆ ಮೈಂಡ್ಸೆಟ್ ಬಂದ್ಬಿಟ್ಟಿದೆ ನಂದು ಆ ಥರ. ನೋಡೋಣ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಇನ್ನು ಮುಂದೆ ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ತುಂಬ ಜನ ಕೇಳ್ತಾಯಿದ್ರಿ ಏನಾಯಿತು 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 ಅಂತ. ಅಂದರೆ ಗೃಹ ಪ್ರವೇಶದ ದಿನದಿಂದ ನನ್ನ ಮನಸ್ಸಿಗೆ ಒಂದು ಸ್ವಲ್ಪ ಸರಿ ಇಲ್ಲ, ಏನೋ ಒಂದು ಇನ್ಸಿಡೆಂಟ್ ನಡೀತು, ಅದಕ್ಕೋಸ್ಕರ ವಿಡಿಯೋಸ್ನ ನಾನು ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಅದು ನನಗೆ ಮೋಸದ ವಿಚಾರ ಅಂತಲೂ ಗೊತ್ತಿಲ್ಲ, ನಂಗೆ ಮೋಸ ಆಗಿಲ್ಲ ಅಂತಲೂ ಗೊತ್ತಿಲ್ಲ, ಮೋಸ ಆಯಿತಾ ಆಗಿಲ್ವಾ ಅನ್ನೋ ಪ್ರಶ್ನೆ ಇನ್ನೂ ತುಂಬ ತಲೆಯಲ್ಲಿ ತುಂಬ ಓಡ್ತಾ ಇದೆ. ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರನ ಹುಡ್ಕೋಕೆ ಹೋಗಬಾರ್ದು ಅಂತ ಹೇಳ್ತಾರೆ. ಆದಷ್ಟು ನಾವು ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋಕ್ಕೆ ಅಂತ ಹೋಗ್ತೀವೋ ಅಷ್ಟು ಮನಸ್ಸಿಗೆ ನೋವಾಗತ್ತೆ, ಅಷ್ಟು ನಮ್ಮ ಮೈಂಡು ಹಾಳಾಗತ್ತೆ, ನಮ್ಮ ಮನಸ್ಸಿನ ನೆಮ್ಮದಿನೂ ಹಾಳಾಗತ್ತೆ, ಮನೇಲಿರೋ ಸಂತೋಷನೂ ಹೋಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ಬೇಡದೇ ಇರೋ ವಿಚಾರಗಳಿಂದ ಸ್ವಲ್ಪ ದೂರ ಇರಬೇಕು ಅಂತ. ಆದರೂ ಕೆಲವೊಂದು ವಿಷಯಗಳು ಅದನ್ನು ಕೆದಕ್ತಾ ಇರುತ್ತೆ, ಅದು ತಿಳ್ಕೊಬೇಕು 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 ಅಂತ. ಒಂದು ಒಂದು ಮನ್ಸು ಹೇಳ್ತಾ ಇರುತ್ತೆ ನೀವು ತಿಳ್ಕೊಬೇಕು ಆ ವಿಚಾರದ ಬಗ್ಗೆ ಅಂತ, ಇನ್ನೊಂದು ಮನ್ಸು ಹೇಳ್ತಿರುತ್ತೆ ಆ ವಿಚಾರ ಬೇಡ ಬಿಟ್ಟು ಹಾಕು ಅಂತ. ಆದರೂ ಜಾಸ್ತಿ ಎಳೆಯೋದು ತಿಳ್ಕೊಬೇಕು ಅನ್ನೋ ಮನಸ್ಸು ಕಡೆಯೇ ಎಳೀತಾ ಇರುತ್ತೆ, ತಿಳ್ಕೊಬಾರ್ದು ಅನ್ನೋದ್ರ ಕಡೆ ಜಾಸ್ತಿ ಮನಸ್ಸು ಹೋಗೋದಿಲ್ಲ. ತುಂಬ ತುಂಬ ಅಂದರೆ ತುಂಬ ಕನ್ಫ್ಯೂಷನಲ್ಲಿದ್ದೀನಿ ಇತ್ತೀಚೆಗೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ, ಲೈಫು ಹೇಗೆ ಟರ್ನ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಹೀಗೆ ಇರುತ್ತೆ ಹಾಗೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡೋಣ ನನ್ನ ಲೈಫಲ್ಲಿ ಇನ್ನೂ ಏನು ನಡಿಬೇಕು, ಹೇಗೆ ನಡಿಬೇಕು ಅಂತ ಇದೆ ಅಂತ ನೋಡೋಣ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲನೂ ಗೊತ್ತಾಗತ್ತೆ, ಏನಾಗತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಮುಂದೆ ಮುಂದಿನ ವಿಷಯಗಳು ಏನಾಗತ್ತೆ ಏನಾಗಲ್ಲ ಅಂತ ಯಾರಿಗೂ ಗೊತ್ತಿರಲ್ಲ, ಅದು ನಡೆದಾಗೇ ಗೊತ್ತಾಗೋದು. ಆಮೇಲೆ ಅಯ್ಯೋ ಈ ಥರ ಆಗೋಯ್ತಾ, ಮುಂಚೆ ಈ ಥರ ಮಾಡ್ಬೋದಿತ್ತು, ಆ ಥರ ಮಾಡ್ಬೋದಿತ್ತು ಅಂತ ಆದಮೇಲೆ ಮಾತಾಡಿದ್ದು ಎಷ್ಟೋ ದಿನಗಳಿದ್ದಾವೆ. ಹಾಗಾಗಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ, ಯಾವುದನ್ನು ಅತಿಯಾಗಿ ಕೆದ್ಕೋಕ್ಕೂ ಹೋಗಲ್ಲ, ಅದು ಯಾಕೆ ಹೀಗೆ ಇದು ಯಾಕೆ ಹೀಗೆ ಅಂತ. ಅಂದರೂ ಒಂದಿಷ್ಟು ವಿಷಯಗಳನ್ನ ತಿಳ್ಕೊಬೇಕು ತಿಳ್ಕೊಬೇಕು ಅನ್ನೋ ಆಸಕ್ತಿ ಇದೆ ನಿಮಗೆ. ನಿಮ್ಮ ನಾನು ಕನ್ಫ್ಯೂಷನ್ನಲ್ಲಿರೋದಲ್ಲದೆ ನಿಮಗೂ ಕನ್ಫ್ಯೂಷನಲ್ಲಿ ದೂಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ಆದಷ್ಟು ಬೇಗನೆ ಎಲ್ಲ ವಿಷಯನೂ ಶೇರ್ ಮಾಡ್ಕೊತೀನಿ. ಹಾಗೆ ನೀವು ಕೇಳಿದ ಪ್ರಶ್ನೆಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ಪ್ರೆಗ್ನೆಂಟ್ ಅಂತ ಕೇಳ್ತಾ ಇದ್ರಿ, ನಾನು ಪ್ರೆಗ್ನೆಂಟ್ ಅಲ್ಲ. ಮತ್ತು ನೀವು ಯಾಕೆ ಆ ವಿಷಯಕ್ಕೇ ನೀವು ವಿಡಿಯೋ ಹಾಕ್ತಾ ಇಲ್ವಾ ಅಂತ ತುಂಬ ಜನ ಕನ್ಫ್ಯೂಷನಲ್ಲಿದ್ರಿ. ಆ ವಿಷಯ ಅಲ್ಲ, ಆ ವಿಷಯ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ನನ್ನ ಮೈಂಡ್ ಒಂದು ಸ್ವಲ್ಪ ಬೇರೆ ಕಡೆ ಡೈವರ್ಟ್ ಆಗಿತ್ತು, ಅದಕ್ಕೋಸ್ಕರ ಇತ್ತೀಚೆಗೆ ನನ್ನ ವೀಡಿಯೋಸ್ನ ಸ್ವಲ್ಪ ಕಮ್ಮಿ ಮಾಡಿದ್ದೆ ಬಿಟ್ಟರೆ ಮತ್ತು ಇನ್ನೇನೂ ಇಲ್ಲ. ಆದಷ್ಟು ಬೇಗ ಆ ವಿಷಯನೂ ಶೇರ್ ಮಾಡ್ಕೊತೀನಿ. ಆದಷ್ಟು ಮನಸ್ಸಲ್ಲಿ ಯಾವ ವಿಷಯನೂ ಇಟ್ಕೊಬಾರ್ದು, ಎಲ್ಲರ ಹತ್ರನೂ ಶೇರ್ ಮಾಡ್ಕೊಬೇಕು ಅಂತ ಹೇಳ್ತಿರ್ತಾರೆ. ಬಟ್ ಅದು ನಮ್ಮ ಮನಸ್ಸಿಗೆ ಇಷ್ಟ ಆಗೋರ ಹತ್ರ, ನಮ್ಮ ಮನಸ್ಸಿಗೆ ಸಮಾಧಾನ ಮಾಡೋರ ಹತ್ರ, ನಮ್ಮ ಮನಸ್ಸಿನ ಮಾತು ಅವ್ರು ಅರ್ಥ ಮಾಡ್ಕೊತಾರೆ ಅನ್ನೋರ ಹತ್ರ ಮಾತ್ರ ಅದನ್ನು ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯ. ಅದು ಬಿಟ್ಟರೆ ಇನ್ನೇನು ಆ ಥರ ವ್ಯಕ್ತಿಗಳು ನನ್ನ ಲೈಫಲ್ಲಿ ಯಾರೂ ಇಲ್ಲ, ಯಾರೂ ಇರೋಕ್ಕೆ ಸಾಧ್ಯನೂ ಇಲ್ಲ. ಬಿಟ್ಟರೆ ಈ ಸೋಷಲ್ ಮೀಡ್ಯಾದಲ್ಲಿ ಅಂತಂದರೆ ಕೆಲವೊಂದಿಷ್ಟು ಒಂದಿಷ್ಟು ಜನ ಕಮೆಂಟ್ಸ್ ಹಾಕ್ತಾ ಇರ್ತೀರ, ನೀವೇನೇ ಮನಸ್ಸಿಗೆ ನಿಮಗೆ ನೋವಾಗಿದ್ದರು ಖುಷಿಯಾಗಿದ್ದರು ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಒಂದಿಷ್ಟು ಜನ ಕಮೆಂಟ್ಸ್ ಹಾಕ್ತಾ ಇರ್ತೀರ. ಆ ಕಮೆಂಟ್ಸ್ಗಳು ನೋಡ್ತಿದ್ದಂಗೆ ವಿಷಯಗಳು ಹೊರಗಡೆ ಬಂದುಬಿಡ್ಬೇಕು ಅಂತ ಅನಿಸುತ್ತೆ. ಎಷ್ಟೋ ಸಲ ಈ ಥರ ಕಮೆಂಟ್ಸ್ ಹಾಕೋರು ನನ್ನ ಎದುರಿಗೆ ಬಂದು ಸಮಾಧಾನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ವ ಅಂತ ಅನಿಸಿದ ದಿನಗಳು ತುಂಬ ಇದ್ದಾವೆ. ಅಂದರೆ ತುಂಬ ಜನಕ್ಕೆ ಬೇಗನೆ ಅಡಿಕ್ಟ್ ಆಗಿಬಿಡ್ತೀನಿ ನಾನು, ಬೇಗನೆ ಹೊಂದ್ಕೊಂಡ್ಬಿಡ್ತೀನಿ, ಬೇಗನೆ ಹಚ್ಕೊಂಡ್ಬಿಡ್ತೀನಿ. ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಜಾಸ್ತಿ ದಿನ ಜಾಸ್ತಿ ದಿನ ಯಾರೂ ಆ ಥರ ನಾನು ಹಚ್ಕೊಂಡಿರೋರು ನನ್ನ ಜೊತೆ ಇರೋದಿಲ್ಲ. ಅದು ನನ್ನ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಅದಕ್ಕೆ ಜಾಸ್ತಿ ಯಾವ ವಿಷಯನೂ ಯಾರ ಹತ್ರನೂ ಶೇರ್ ಮಾಡ್ಕೊಬಾರ್ದು ಅನ್ನೋದು ಒಂದಿಷ್ಟು ಬುದ್ಧಿ ಕಲ್ತಿದ್ದೀನಿ ಇತ್ತೀಚೆಗೆ. ಆ ಬುದ್ಧಿ ಮುಂಚೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಬಟ್ ಇವಾಗ ಏನೂ ಮಾಡೋಂಗಿಲ್ಲ, ಕೆಲವೊಂದಿಷ್ಟು ಹಾಗೆ ಅನಿಸುತ್ತೆ. ಆಮೇಲೆ ಇನ್ನೇನೂ ಇಲ್ಲ, ಇಷ್ಟೇ ಹೇಳಬೇಕಿತ್ತು, ಹೇಳಿದೆ. ತುಂಬ ಜನ ನಿಮ್ಮ ಮುಖದಲ್ಲಿ ಏನೋ ಚೇಂಜಸ್ ಇದೆ, ನೀವು ಹಳೆ ಮನೇಲಿ ಇದ್ದಾಗ ನಾ ಹಾಗಿದ್ರಿ, ಇವಾಗ ಹಿಂಗಿದ್ದೀರಾ ಅಂತೆಲ್ಲ ಹೇಳ್ತಿದ್ದೀರಾ. ಏನು ಚೇಂಜಸ್ ಆಗಿದೆ ಅಂತ ಗೊತ್ತಿಲ್ಲ. ಅಲ್ಲಿದ್ದಂಗೆ ಇಲ್ಲೂ ಇದ್ದೀನಿ ಅನಿಸುತ್ತೆ. ಬಟ್ ಅಲ್ಲಿ ತುಂಬ ಖುಷಿಯಾಗೇ ಇದ್ದೆ, ಚೆನ್ನಾಗಿದ್ದೆ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ನನಗೆ ಒಂದಿಷ್ಟು ಏನಂದರೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ, ಶಾಂತಿ ಎಲ್ಲ ಇರಬೇಕು. ಆವಾಗ ನನ್ನ ವಿಡಿಯೋ ಮಾಡಬೇಕು ಅನ್ನೋ ಮೂಡ್ ಬರುತ್ತೆ. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಯೋಚನೆ ಮಾಡ್ತಾ ಇದ್ದಾಗ ಓ ಅದೇ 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 ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ಊಟ ನಿದ್ದೆ ಏನೂ ಬೇಡ ಅನ್ಸೋ ಅನಿಸಿರುತ್ತೆ ಹಾಗೆ. ಅದಕ್ಕೋಸ್ಕರ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಬಿಟ್ಟರೆ ಪ್ರೆಗ್ನೆಂಟ್ ಗಿಗ್ನೆಂಟ್ ಆ ಥರ ಏನೂ ಇಲ್ಲ. ಆ ಥರ ಏನಾದರೂ ಇತ್ತು ಅಂದರೆ ಮೊದಲು ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ಕೊತೀನಿ. ನನಗೆ ಹೇಳಿದ್ನಲ್ವ, ಈ ಫ್ರೆಂಡ್ಸಲ್ಲಾಗಲಿ ನಂಗೆ ಫ್ರೆಂಡ್ಸ್ ಅಂತ ಯಾರೂ ಇಲ್ಲವೇ ಇಲ್ಲ ಹೇಳಬೇಕು ಅಂದರೆ. ಅತಿಯಾಗಿ ಓ ಇವಳು ನನ್ನ ಕ್ಲೋಸ್ ಫ್ರೆಂಡು, ಇವಳು ನನ್ನ ಕ್ಲೋಸ್ ಫ್ರೆಂಡು ಅನ್ನೋ ಥರ ಏನಿಲ್ಲ. ಯಾರ ಹತ್ರನೂ ಜಾಸ್ತಿ ಕ್ಲೋಸ್ ಫ್ರೆಂಡ್ ಅನ್ನೋ ಥರ ಏನು ಇಟ್ಕೊಂಡಿಲ್ಲ. ಇಲ್ಲಾಂದರೆ ಜಾಸ್ತಿ ಮಿಂಗಲ್ ಆಗ್ತೀನಿ ಅಂದರೆ ಸ್ವಲ್ಪ ದಿನ ಅಷ್ಟೇ ಇರ್ತಾರೆ, ಆಮೇಲೆ ಮತ್ತೆ ಏನೋ ಒಂದಿಷ್ಟು ಅವ್ರಿಗೆ ಬೇಜಾರಾಗೋ ಥರ ಆದರೆ ನಮ್ಮಿಂದ ದೂರ ಹೋಗ್ಬಿಡ್ತಾರೆ. ಅದು ಮನಸ್ಸಿಗೆ ಒಂಥರ ನೋವು ಅಂತ ಅನ್ಸುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಫ್ಯಾಮಿಲಿಲಂತೂ ನಾನು ನನ್ಗೆ ಹಿಂಗೆ ನನ್ಗೆ ಹಾಗೆ ಅಂತ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ ಫ್ಯಾಮಿಲೀಲಿ. ಬಿಟ್ಟರೆ ಫ್ರೆಂಡ್ಸ್ ಅಂತಲೂ ಯಾರಿಲ್ಲ. ನಾನು ಹೇಳ್ಕೊಂಡ್ರೆ ನಿಮ್ಮ ಹತ್ರನೇ ಹೇಳ್ಕೊಬೇಕು. ನನ್ನ ಕಷ್ಟ ಆಗಲಿ, ಸುಖ ಆಗಲಿ, ದುಃಖ ಆಗಲಿ, ಈ ಥರ ಒಬ್ಬಳೇ ಕ್ಯಾಮ್ರಾದಲ್ಲೇ ಕ್ಯಾಮ್ರಾದ ಮುಂದೆ ಕೂತ್ಕೊಂಡು ಮಾತಾಡುವಾಗ ನೋಡ್ತಿರ್ಬೋದು, ಇನ್ನು ಯಾರೂ ಇಲ್ಲ, ನಾನು ಒಬ್ಬಳೇ ಇರೋದು. ಈ ಥರ ಏನೋ ಮಾತಾಡ್ತಾ ಇರಬೇಕಾದ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ, ಖುಷಿ ಅಂತ ಅನಿಸುತ್ತೆ. ಅಷ್ಟೇ ನೆಮ್ಮದಿ ಸಾಕು ನನಗೆ. ಇತ್ತೀಚೆಗೆ ಯಾರ ಸಹವಾಸನೂ ಬೇಡ, ಏನೂ ಬೇಡ, ಆರಾಮಾಗಿ ಒಬ್ಬಳೇ ಇದ್ಬಿಡೋಣ ಅನ್ನೋ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂದ್ಬಿಟ್ಟಿದ್ದೀನಿ ನಾನು. ಅದೇ ಥರ ಇರ್ತೀನಿ ಅಷ್ಟೇ. ಇಷ್ಟೇ ಇವತ್ತಿನ ವೀಡಿಯೋ. ಪ್ಲೀಸ್ ಲೈಕ್ ಮಾಡ್ತೀರಲ್ವ? ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ವಿಡಿಯೋ ಹಾಕ್ತೀನಿ ನೋಡಿ.